ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ 12ನೇ ಅಧ್ಯಾಯ ವಚನ 24. ಹೊಸ ಒಡಂಬಡಿಕೆ, ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಒಡಂಬಡಿಕೆ, ಹೊಸ ಒಡಂಬಡಿಕೆಯ ಮಧ್ಯಸ್ಥರಾದ ಯೇಸು ಸ್ವಾಮಿಯ ಬಳಿಗೆ ನೀವು ಬಂದಿದ್ದೀರಿ. ಈ ಮುಂಜಾನೆ ವೇಳೆ ನಾವು ಹುಡುಕಿಕೊಂಡು ಬಂದಿರುವ, ನಾವು ಆಲಿಸುತ್ತಿರುವ, ನಾವು ಆರಾಧಿಸುತ್ತಿರುವ ಸರ್ವಶಕ್ತನಾದ ಪ್ರಭು ಯೇಸು, ಹೊಸ ಒಡಂಬಡಿಕೆಯ ಮಧ್ಯಸ್ಥನಾದ ಯೇಸು ಪ್ರಭು ಎಂದು ನುಡಿಯುತ್ತದೆ. ಕಾರಣ, ಆತನು ತನ್ನ ಜನರೊಟ್ಟಿಗೆ ಹೊಸ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ. ಅದು ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಒಡಂಬಡಿಕೆ. ಹೇಬೇಲನ ರಕ್ತಕ್ಕಿಂತಲೂ ಅಮೋಘವಾಗಿ ಮೊರೆಯಿಡುವ ಪ್ರೋಕ್ಷಣ ರಕ್ತದ ಬಳಿಗೆ ನೀವು ಬಂದಿದ್ದೀರಿ. ಹೇಬೇಲನ ರಕ್ತಕ್ಕಿಂತಲೂ ಅಮೋಘವಾಗಿ ಮೊರೆಯಿಡುವ, ಭಿನ್ನಯಿಸುವ, ಪ್ರಾರ್ಥಿಸುವ ಪ್ರೋಕ್ಷಣೆಯ ರಕ್ತ, ಶುದ್ಧೀಕರಿಸುವ ರಕ್ತದ ಬಳಿಗೆ ಬಂದಿದ್ದೇವೆ. ಈ ಮುಂಜಾನೆ ವೇಳೆ ಪ್ರಭು ಯೇಸುವಿನ ಆ ಪರಿಶುದ್ಧವಾದ ರಕ್ತದ ಸಮೀಪಕ್ಕೆ ನಾವು ಬರೋಣ. ಈ ಜೀವಸ್ವರಕ್ಕೆ ಕೊಟ್ಟ ಟೈಟಲ್, ರಕ್ತ ಮಾತನಾಡುವುದುಂಟೆ? ರಕ್ತ ಎಂದಾದರೂ ಮಾತನಾಡಿದ್ದನ್ನ ಕೇಳಿಸಿಕೊಂಡಿದ್ದೀರಾ ಎಂದು. ಮಾನುಷಿಕವಾದ ಜ್ಞಾನದಿಂದ, ವೈದ್ಯಕೀಯ ಜ್ಞಾನದಿಂದ ರಕ್ತ ಮಾತನಾಡಲು ಸಾಧ್ಯವಿಲ್ಲ. ಆದರೆ ಆತ್ಮೀಕವಾಗಿ ನೋಡುವುದಾದರೆ, ವಿಶ್ವಾಸದ ಕಣ್ಣುಗಳಿಂದ ನಾವು ನೋಡುವುದೇ ಆದರೆ, ರಕ್ತದಲ್ಲಿ ಜೀವವಿದೆ, ರಕ್ತ ಮಾತನಾಡುತ್ತದೆ. ಇದು ನಮ್ಮ ಗ್ರಹಿಕೆಗೆ ಮೀರಿದ ವಿಷಯ. ಮನುಷ್ಯನ ಶಕ್ತಿಯಿಂದ ಗ್ರಹಿಸಿಕೊಳ್ಳಲು, ಅರ್ಥ ಮಾಡಿಕೊಳ್ಳಲು ಅಸಾಧ್ಯವಾದಂತಹ ವಿಷಯವಾಗಿದೆ. ಕಾರಣ, ಇಲ್ಲಿ ಇಬ್ಬರು ವ್ಯಕ್ತಿಗಳ ರಕ್ತದ ಕುರಿತು ಮಾತನಾಡುತ್ತೇವೆ. ಒಂದು ಹೇಬೇಲನ ರಕ್ತ, ಮತ್ತೊಂದು ಯೇಸುವಿನ ರಕ್ತ. ಹೇಬೇಲನ ರಕ್ತ ಒಬ್ಬ ಸಾಮಾನ್ಯ ಮನುಷ್ಯನ ರಕ್ತ. ಹೇಬೇಲನನ್ನು ಅವನ ಅಣ್ಣ ಕಾಯಿನನು, ನಿರಪರಾಧಿಯಾಗಿದ್ದ ಹೇಬೇಲನನ್ನು ನಿಷ್ಕಾರಣವಾಗಿ ಕೊಂದು ಅವನ ರಕ್ತವನ್ನು ಭೂಮಿಯ ಮೇಲೆ ಸುರಿಸಲ್ಪಟ್ಟಾಗ ನಿರಪರಾಧಿಯ ರಕ್ತ ಪ್ರತೀಕಾರಕ್ಕಾಗಿ ದೇವರ ಸನ್ನಿಧಾನದಲ್ಲಿ ಮೊರೆಯಿಡುತ್ತದೆ. ಎಚ್ಚರಿಕೆಯಿಂದಿರೋಣ. ಈ ತಪಸ್ಸು ಕಾಲದಲ್ಲಿರುವ ನಾವು ನಮ್ಮ ಕೈಗಳು ರಕ್ತ ಸಿಕ್ತವಾಗಿದ್ದರೆ ಇಂದು ಯೇಸುವಿನ ಕರಗಳಿಗೆ ಸಮರ್ಪಿಸೋಣ. ನೀನು ಎಷ್ಟೇ ಪ್ರಾರ್ಥನೆ ಮಾಡಿದರು, ನೀನು ಎಷ್ಟೇ ಮೊರೆಯಿಟ್ಟರು, ನಾನು ನಿನಗೆ ಕಿವಿಗೊಡುವುದಿಲ್ಲ. ಯೆಶಾಯ 1:18. ಕಾರಣ, ನಿನ್ನ ಕೈಗಳು ರಕ್ತ ಸಿಕ್ತವಾಗಿದೆ, ರಕ್ತಪರಾಧ ನಿನ್ನ ತಲೆಯ ಮೇಲಿದೆ. ಶುದ್ಧೀಕರಿಸು, ನನ್ನಿಂದ ನೀನು ಶುದ್ಧಿಯನ್ನು ಪಡೆದುಕೋ ಎಂಬುದಾಗಿ. ಈ ವಾಕ್ಯವನ್ನ ಧ್ಯಾನಿಸುವಾಗ ನಮ್ಮಿಂದ ಯಾವುದಾದರೂ ರಕ್ತಪರಾಧದ ಪಾಪ ಉಂಟಾಗಿದೆಯೋ, ಆ ನಿರಪರಾಧಿಯ ರಕ್ತಕ್ಕೆ ನಾವು ಹೊಣೆಯಾಗಿದ್ದೇವಾ? ಉದಾಹರಣೆಗೆ ನಾವು ಸರಳವಾಗಿ ನಿಮಗೆ ಅರ್ಥ ಮಾಡಬೇಕಾದರೆ, ಗರ್ಭಪಾತ, ದೇವರು ಕೊಡುವ ಒಂದು ಜೀವ, ಈ ಲೋಕದಲ್ಲಿ ಯೇಸುವಿಗೆ ಸಾಕ್ಷಿಯಾಗಿ ಬದುಕಿ ಬಾಳಬೇಕಾದಂತ ಆ ಪರಿಶುದ್ಧವಾದ ಮಗು ತಾಯಿಯ ಗರ್ಭದಲ್ಲಿ ಇರುವಾಗಲೇ ತಂದೆ ತಾಯಿಗಳು ಸ್ವಂತ ಇಷ್ಟದಿಂದ ಅಥವಾ ನಾನಾ ಕಾರಣಗಳಿಂದ ಆ ಮಗುವನ್ನ ಗರ್ಭಪಾತ ಮಾಡಿ ಕೊಂದದ್ದೇ ಆದರೆ ಅದರ ರಕ್ತ, ಅದು ರಕ್ತದ ಮಡುವಿನಲ್ಲಿ ಉಂಟಾಗುವಂತ ಮಗು, ಅದರ ಪ್ರಾಣ ರಕ್ತದಲ್ಲಿರುವ ಕಾರಣ ಅದನ್ನು ಕೊಲ್ಲುವಾಗ ಆ ರಕ್ತಪರಾಧ ನಮ್ಮ ಮೇಲೆ ಇಳಿದು ಬರುತ್ತದೆ. ನಿನ್ನ ಕೈಗಳು ರಕ್ತ ಸಿಕ್ತವಾಗಿದೆ ಎಂದು ದೇವರ ವಾಕ್ಯ ನುಡಿಯುತ್ತದೆ. ಮಾತ್ರವಲ್ಲ, ಈಗ ಪರರನ್ನ ನಾವು ಸುಪಾರಿ ಕೊಟ್ಟು ಕೊಲೆ ಮಾಡುವಾಗ ಅನೇಕ ವ್ಯಕ್ತಿಗಳು ಅಲ್ವಾ, ಸುಪಾರಿ ಬೇರೆ ಡೈರೆಕ್ಟಾಗಿ ಇವರು ಕೊಲೆ ಮಾಡೋದಿಲ್ಲ, ಬೇರೆ ವ್ಯಕ್ತಿಗಳಿಗೆ ಹಣಕಾಸನ್ನ ಕೊಟ್ಟು ಅವರನ್ನ ಪ್ರೇರೇಪಣೆ ಮಾಡುತ್ತಾರೆ. ಅವರನ್ನ ಪ್ರೇರೇಪಣೆ ಮಾಡಿ ಅವರು ಕೊಲೆ ಮಾಡುವಾಗ ಅವರು ಪೊಲೀಸ್ಗೆ ಸಿಕ್ಕಿ ಹಾಕಿಕೊಂಡರೂ ಸಹ ಈ ವ್ಯಕ್ತಿ ಮರೆಯಲ್ಲಿದ್ದು ಬಿಹೈಂಡ್ the screen ಆತನು ತಪ್ಪಿಸಿಕೊಳ್ಳಬಹುದು. ಆದರೆ ಕೊಲೆ ಮಾಡುವಂತೆ ಆತನನ್ನು ಪ್ರಚೋದನೆ ಮಾಡಿದ, ಪ್ರೇರೇಪಣೆ ಮಾಡಿದ, ಸಹಾಯ ಮಾಡಿದ ವ್ಯಕ್ತಿ ರಕ್ತಪರಾಧಕ್ಕೆ ಆತನ ಮೇಲೆ ರಕ್ತದ ಪಾಪ ನಿಂತಿರುತ್ತದೆ. ಈ ರೀತಿ ಇನ್ನು ಹೇಳಬೇಕಾದ್ರೆ ಲಂಚ ಕೊಟ್ಟು ಅನ್ಯಾಯವಾದ ತೀರ್ಪನ್ನು ನಾವು ಪಡೆದುಕೊಂಡು ಬಡವರ ನಾಶನಕ್ಕೆ ನಾವು ಕಾರ್ಯವಾದಾಗ ಎಷ್ಟೋ ಸಮಯ ಸಂದರ್ಭಗಳಲ್ಲಿ ಮಾನಸಿಕವಾಗಿ ಒಬ್ಬ ಮನೆಯಲ್ಲಿರುವ ಸಹೋದರ ಸಹೋದರಿ, ಹೆಂಡತಿ ಅಥವಾ ಗಂಡನನ್ನ ನೋಯಿಸಿ ಅವರು ಮಾನಸಿಕ ಚಿಂತೆ ಕ್ಲೇಶದಿಂದ ಕುಗ್ಗಿ ಕುಗ್ಗಿ ದಿನೇ ದಿನೇ ಅವರು ಸತ್ತು ಒಂದು ದಿನ ನಾಶವಾಗುವಾಗ ಆ ಕೊಲೆಗೆ ಡೈರೆಕ್ಟಾಗಿ ನೀನು ಕಾರಣ ಅಲ್ಲ, ಆದರೂ ಇಂಡೈರೆಕ್ಟ್ ಆಗಿ ಒಬ್ಬ ಗಂಡನ ಅನೈತಿಕ ನಡವಳಿಕೆ ಆ ಹೆಂಡತಿ ಬೇಸತ್ತು ಹೋದರೆ ಆಕೆಯ ನಾಶನಕ್ಕೆ ಕಾರಣವಾಗುತ್ತದೆ. ಹೀಗೆ ರಕ್ತಾಪರಾಧ ನಮ್ಮ ತಲೆಯ ಮೇಲಿದೆಯೋ ಅದು ಮೂರ್ನಾಲ್ಕು ತಲೆಮಾರುಗಳು ನಮ್ಮ ಕುಟುಂಬದ ಮೇಲೆ ಕಾರ್ಯ ಮಾಡುವಂಥದ್ದಾಗಿದೆ. ಈ ಮುಂಜಾನೆ ವೇಳೆ ಯೇಸುವಿಗೆ ಸಮರ್ಪಿಸೋಣ. ಹೇಬೆಲನ ರಕ್ತ ಸರ್ವೇಶ್ವರನಲ್ಲಿ ಮೊರೆ ಇಟ್ಟಿತು, ನಾನು ಏನು ತಪ್ಪು ಮಾಡಿದೆ, ನನ್ನನ್ನು ಈತ ಕೊಂದು ಹಾಕಿದ್ದ, ನನ್ನ ಜೀವಮಾನ ಕಾಲ ಮೊಟಕು ಆಯಿತು, ನನ್ನ ಆಯುಷ್ಯ ನನ್ನ ಜೀವನ ಇವನು ನಾಶ ಮಾಡಿದ ಎಂಬುದಾಗಿ ಮನುಷ್ಯನ ರಕ್ತ ಮುಯ್ಯಿಗೆ ಮುಯ್ಯಿ ತೀರಿಸುವುದಕ್ಕಾಗಿ ಮೊರೆ ಇಡುತ್ತಿದೆ ಎಂದು ಸ್ವತಃ ತಂದೆ ದೇವರೇ ಇಳಿದು ಬಂದು ಕಾಯಿನನೊಟ್ಟಿಗೆ ಮಾತನಾಡುತ್ತಾರೆ. ಹೌದಲ್ವಾ? ಅದರ ನಿಮಿತ್ತ ಕಾಯಿನ ಶಾಪಗ್ರಸ್ತನಾದ, ಅವನ ಜಮೀನು ಶಾಪಗ್ರಸ್ತವಾಯಿತು, ಅವನ ಕುಟುಂಬ ಶಪಿಸಲ್ಪಟ್ಟಿತು. ಆದರೆ ಅವನು ಪಶ್ಚಾತ್ತಾಪ ಪಟ್ಟು ಮತ್ತೆ ದೇವರ ಸನ್ನಿಧಾನದಲ್ಲಿ ಮೊರೆಯಿಟ್ಟಾಗ ಕಾಯಿನನ ಮೇಲೆ ಕರುಣೆ ತೋರಿ ಅವನನ್ನು ಯಾರು ಮುಟ್ಟದಂತೆ ಅವನನ್ನು ಮುಟ್ಟುವವನಿಗೆ ದಂಡನೆಯಾಗಲಿ ಎನ್ನುವ ರೀತಿಯಲ್ಲಿ ದೇವರ ಕರುಣೆ ಇಳಿದು ಬರುತ್ತದೆ. ಇಂದು ನಮ್ಮ ಮೇಲೆ ಕಾಯಿನನಂತೆ ಯಾವುದಾದರೂ ರಕ್ತಾಪರಾಧದ ಪಾಪ ನಮ್ಮ ಕರಗಳಲ್ಲಿ, ನಮ್ಮ ಶಿರಸ್ಸಿನಲ್ಲಿ, ನಮ್ಮ ಜೀವಿತದಲ್ಲಿ ಇದ್ದರೆ ಅದಕ್ಕಾಗಿ ಸರ್ವೇಶ್ವರನ ಬಳಿ ಮೊರೆ ಇಡೋಣ, ಪಶ್ಚಾತ್ತಾಪ ಪಡೋಣ, ಕ್ಷಮೆಯನ್ನು ಕೇಳೋಣ, ಒಳ್ಳೆ ಪಾಪ ನಿವೇದನೆಯನ್ನು ಮಾಡೋಣ. ಕಾರಣ ಮುಂದಿನ ವಚನ ಹೇಳುತ್ತೆ, ಹೇಬೆಲನ ರಕ್ತಕ್ಕಿಂತಲೂ ಅಮೋಘವಾಗಿ ಮೊರೆಯಿಡುವ ಪ್ರೋಕ್ಷಣೀಯ ರಕ್ತದ ಬಳಿಗೆ ಬಂದಿದ್ದೀರಿ. ಹೇಬೆಲನ ರಕ್ತ ಮುಯ್ಯಿ ತೀರಿಸುವುದಕ್ಕಾಗಿ ಮೊರೆ ಇಟ್ಟಿತು. ಯೇಸುವಿನ ರಕ್ತ, ನಿರಪರಾಧಿಯಾದ ಯೇಸುವನ್ನ ಜನರು ಕೊಂದಾಗ ಆ ನಿರಪರಾಧಿಯ ರಕ್ತ ಧಾರಾಕಾರವಾಗಿ ಸುರಿಸಲ್ಪಟ್ಟಿತು. ಆ ರಕ್ತ ಮುಯ್ಯಿಗೆ ಮುಯ್ಯಿ ತೀರಿಸಲು ಮೊರೆ ಇಡ್ತಾ ಇಲ್ಲ, ಬದಲಿಗೆ ಯಾರೆಲ್ಲ ನನ್ನ ರಕ್ತಕ್ಕೆ ಪ್ರಾರ್ಥಿಸುತ್ತಾರೋ ಅವರೆಲ್ಲರನ್ನ ಶುದ್ಧೀಕರಿಸಲು, ಅವರೆಲ್ಲರನ್ನು ರಕ್ತಾಪರಾಧದಿಂದ ಬಿಡುಗಡೆ ಮಾಡಲು, ಅವರನ್ನು ನಾಶನದಿಂದ ಜೀವಕ್ಕೆ ಕೊಂಡೊಯ್ಯಲು ಯೇಸುವಿನ ರಕ್ತ ಸದಾಕಾಲ ಮೊರೆ ಇಡುತ್ತಿದೆ. ಪ್ರಕಟಣ 19 ವಚನ 13ರಲ್ಲಿ ನಾವು ನೋಡುತ್ತೇವೆ, ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಆಸೀನನಾಗಿದ್ದ ವ್ಯಕ್ತಿಯ ವಸ್ತ್ರಗಳು ರಕ್ತಸಿಕ್ತವಾಗಿದ್ದವು. ಆ ರಕ್ತ ಇನ್ನೂ ಹಸಿಯಾಗಿ ನಮಗಾಗಿ ಮೊರೆ ಇಡುತ್ತದೆ. ಆತನಿಗೆ ದೇವರ ವಾಕ್ಯ ಎಂದು ಹೆಸರು ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿ, ಪ್ರೋಕ್ಷಣೀಯ ರಕ್ತದ ಬಳಿಗೆ ಬಂದಿದ್ದೇವೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಈ ಸಮಯದಲ್ಲಿ ಗರ್ಭಪಾತ, ಲಂಚ, ಬಡವರ ಆಸ್ತಿಯನ್ನ ದೋಚಿಕೊಂಡು ಅವರು ಕಣ್ಣೀರಿನಲ್ಲಿ ಸೊರಗಿ ಮನೋವ್ಯಥೆಯಿಂದ ಅವರು ಮರಣ ಹೊಂದಿದ್ದರೆ, ಅಥವಾ ಒಂದು ಗಂಡನ ಅಥವಾ ಹೆಂಡತಿಯ ಅನೈತಿಕ ಸಂಪರ್ಕದಿಂದ ಗಂಡನು ಅವಮಾನಪಟ್ಟು ನಾಚಿಕೆಯಿಂದ ಕುಗ್ಗಿ ದಿನೇ ದಿನೇ ಅವನು ನಿಷ್ಕ್ರಿಯವಾಗಿದ್ದರೆ, ಸಣ್ಣ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಆ ಮಕ್ಕಳ ಮಾನಸಿಕವಾದ ಚಿತ್ರಹಿಂಸೆಯನ್ನು ಅವರಿಗೆ ನೀಡಿದ್ದೇ ಆದರೆ, ಇನ್ನಿತರ ನಾನಾ ವಿಧವಾದ ರಕ್ತಪರಾಧಕ್ಕೆ ಸಂಬಂಧಪಟ್ಟ ಪಾಪ, ಕತ್ತಿ ಬೇಡ ಒಬ್ಬ ಮನುಷ್ಯನನ್ನು ಕೊಲ್ಲಲು, ನಿಮ್ಮ ನಾಲಿಗೆ ಕತ್ತಿಗಿಂತ ಹರಿತವಾದುದು. ಈ ಬಾಯಿ ಮಾತಿನ ಮೂಲಕ ನಾವು ಕುಟುಂಬಗಳನ್ನ ಹಾಳು ಮಾಡಿದ್ದರೆ, ಒಬ್ಬ ವ್ಯಕ್ತಿಯ ಹೆಸರನ್ನ ಹಾಳು ಮಾಡಿದ್ದರೆ, ಅವರು ಅದರಿಂದ ನಾಶವಾಗಿದ್ದರೆ, ಯೇಸುವಿನಲ್ಲಿ ಮುಂಜಾನೆ ವೇಳೆ ಕ್ಷಮೆಯನ್ನು ಕೇಳೋಣ. ಕಾಯಿನನ ಮೇಲೆ ಬಂದಿದ್ದಂಥ ಶಾಪವನ್ನ ದೇವರು ಕರುಣಿಸಿ ಕ್ಷಮಿಸಿ ಅವನನ್ನು ಬಿಡುಗಡೆ ಮಾಡಿದ ರೀತಿಯಲ್ಲಿ ಯೇಸುವಿನ ರಕ್ತ, ಪ್ರೋಕ್ಷಣೀಯ ರಕ್ತ ನಮ್ಮನ್ನು ಈ ರಕ್ತಪರಾಧದಿಂದ ಬಿಡುಗಡೆಯನ್ನ ನೀಡಿ ನಮ್ಮನ್ನು ದೇವರ ಸ್ವಾರೂಪ್ಯದಲ್ಲಿ ಹೊಸ ಸೃಷ್ಟಿಗಳಾಗಿ ಆಶೀರ್ವಾದದ ಅಭಿಷೇಕದ ಜೀವನ ನಮ್ಮದಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.